ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಸಿನಿಮಾ ನೋಡಿದ್ದು. ಅಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ, ಎಲ್ಲರ ಹತ್ರ ರಿಪೋರ್ಟ್ ಕೇಳ್ತಿದೀವಿ. ಸಿನಿಮಾ ನೋಡಿ ಏನನ್ಸ್ತು ನಿಮ್ಗೆ? ನೋಡಿ, ನೀವೆಲ್ಲ ಸೂಪರ್ ಅಂತಿದ್ದೀರಾ, ಬಟ್ ಬುಕ್ ಮೈ ಶೋಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದ್ದಾರೆ. ಬರೀ ಒಂದೊಂದು ಸ್ಟಾರ್ಗಳು ಕೊಡ್ತಿದ್ದಾರೆ. ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ. ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನ ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು. ಅಂಡ್ ನೀವು ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನಮ್ಗಿದೆ. ನಮ್ ಸೆಲೆಬ್ರಿಟೀಸ್ ನೀವು, ನೀವು ನಮ್ಮನ್ನ ಗೆಲ್ಲಿಸ್ಕೊಡ್ತೀರಾ ಅಂತ ನಂಬಿದ್ದೀನಿ ನಾನು. Thank you, thank you, thank you. ಮತ್ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ, ಅದು ಗೊತ್ತಿಲ್ಲ. ಆ, ಆ, ದರ್ಶನ್ ಮೇಲೆ ಕೋಪನ ನನ್ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸ್ಕೊಳ್ಳ ಅನ್ಸುತ್ತೆ. ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡ್ಬೇಕು. ಅಂಡ್ ನಿಮ್ಗಳ ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ, ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ. ಅಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವು ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗೆ ಗೊತ್ತು. ನಮ್ಮನ್ನ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ನ ಗೆಲ್ಲಿಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮ್ಗಿದೆ. ಅಂಡ್ thank you ಎಲ್ಲದಕ್ಕೂ. ಏನಿಲ್ಲ, ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು? ನೀವು ಸುಳ್ಳು ಹೇಳ್ಬೇಡಿ ಅಂತ ಮೀನ್ ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡಿ ಅಂತ ಕೇಳಲ್ಲ. ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ.